ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಐವತ್ತೆರಡು. ನಿನ್ನೆ ರಾತ್ರಿ ಏನಾದರೂ ಕ್ಲೂ ಸಿಕ್ತಾ ಯಶವಂತ್? ನನಗೆ ಆ ನಂದನ್ ಮೇಲೆ ಅನುಮಾನ ಎಂದು ಫೋನಿನಲ್ಲಿ ಮಾತನಾಡುತ್ತಾ ಕಾರ್ ಬಳಿ ಏರುತ್ತಿದ್ದ. ಇಲ್ಲ ಸರ್, ರಾತ್ರಿ ಅದಕ್ಕಾಗಿ ನಾನೇ ಬಂದಿದ್ದೆ, ಆ ಥರ ಅನುಮಾನ ಬರುವ ಏನೂ ಸಿಗಲಿಲ್ಲ ಎಂದಾಗ, ಸರಿ you carry on, ಆದರೆ ಆ ನಂದನ್ ಮೇಲೆ ಕಣ್ಣಿಡು, ಜೊತೆಗೆ ಆ ಧೀರಜ್ ಮೇಲೆ ಅಟ್ಯಾಕ್ ಮಾಡಿದವರು ನನಗೆ ಇವತ್ತು ಸಂಜೆ ಒಳಗೆ ಬೇಕು ಎಂದು ಕರೆ ತುಂಡರಿಸಿ ತಿರುಗಲು ಕೈಕಟ್ಟಿ ಅವನನ್ನೇ ದಿಟ್ಟಿಸಿ ನೋಡುತ್ತಿದ್ದಳು ಮೈಥಿಲಿ. ಹೆಂಡತಿ ಯಾವಾಗ ಬಂದೆ, ಬರಬೇಡ ಅಂದಿದ್ನಲ್ಲ ಎಂದು ಸಹಜವಾಗಿ ನಟಿಸಿದ. ಭಯವೇನೂ ಆಗಿಲ್ಲ ಅವ, ಮೊದಲೇ ಗರ್ವಿಷ್ಠ. ನಾನು ಬರದೇ ಇದ್ದರೆ ಎಲ್ಲಿಗೆ ಹೋಗ್ತಿದ್ರಿ, ಯಾರಿಗೋ ಡೀಲ್ ಕೊಟ್ಟ ಹಾಗಿದೆ, ನಂದನ್ ಚಿಕ್ಕಪ್ಪನ ಮೇಲೆ ನಿಮ್ಗೆ ಯಾಕೆ ಅನುಮಾನ ಎಂದಳು ಅವನನ್ನೇ ದಿಟ್ಟಿಸಿ. ನನಗೆ ಹಾಗೆ ಅನುಮಾನ, ಕಣ್ಮುಚ್ಚಿ ಯಾರನ್ನೂ ನಂಬಲ್ಲ ಈ ವಸಿಷ್ಠ ಎಂದು ಕಾರ್ ಓಡಿಸಿದ. ರೀ ನನಗೆ ನಿಜ ಬೇಕು, ಹಾರಿಕೆ ಉತ್ತರ ಅಲ್ಲ, ಪ್ಲೀಸ್ ಹೇಳಿ ಎಂದಳು ಅವನ ಕೈ ಹಿಡಿದು. ಮೈಥಿಲಿ ಎಂತ ಇಲ್ಲ ಅನ್ನಲ್ಲ, ಅವನ ಮೇಲೆ ಯಾಕೋ ಕ್ಯಾಸುವಲ್ ಆಗಿ ಅನುಮಾನ ಬಂತು, ಸೊ ಅವನ ಡೀಟೇಲ್ಸ್ ಕಲೆಕ್ಟ್ ಮಾಡೋಕೆ ಹೇಳಿದೆ ಎಂದು ನಿಜವನ್ನೇ ನುಡಿದ. ಮತ್ತೆ ನನ್ನ ಮೇಲೆ ಡೌಟ್ ಬಂದರೆ ನನ್ನ ಬಗ್ಗೆ ಕೂಡ ಡೀಲ್ಸ್ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಿದ್ರಾ ಎಂದಳು ಉಗುಳು ನುಂಗಿ. ಕಿರುನಕ್ಕನಷ್ಟೇ, ಏನೊಂದು ಉತ್ತರ ಕೊಡಲಿಲ್ಲ. ನಿಮ್ಮನ್ನೇ ಕೇಳಿದ್ದು ಎಂದಳು ಮತ್ತೆ ಮೆತ್ತಗೆ. ಹೆಂಡ್ತಿ ನಿನಗಾಗಲೇ ನನ್ನ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು, ಮತ್ತೆ ಮತ್ತೆ ಅದನ್ನೇ ಕೇಳ್ತೀಯಾ? ನೀನು ನನ್ನ ಕೆನ್ನೆಗೆ ಹೊಡೆದು ಹೋಗಿ ಅರ್ಧ ಗಂಟೆಯಲ್ಲಿ ನಿನ್ನ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ದೆ. ಆವಾಗಲೇ ನಿನ್ನ ಮನೆ ದೊಡ್ಡಪ್ಪ ದೊಡ್ಡ ಅಲ್ಲ ಆ ಎಮ್ ಆರ್ ಇ ನಿನ್ನ ಭಾವ ಅಂದ್ಕೊಂಡ ನಾ ಎಲ್ಲ ಅವರ ಬಗ್ಗೆ ಎಲ್ಲ ಗೊತ್ತಾಯಿತು. ಹಾಗೆ ನಿನಗೆ ನಿನ್ನ ತಮ್ಮ ಅಂದರೆ ಇಷ್ಟ ಅಂತಲೂ ಗೊತ್ತಾಯಿತು. ಅದಕ್ಕೆ ಅಲ್ವಾ ನಿನ್ನ ದೊಡ್ಡಪ್ಪನ ಮುಖಾಂತರ ನಿನ್ನ ನನ್ನ ಹೋಟೆಲ್ಗೆ ಕರೆಸ್ಕೊಂಡಿದ್ದು, ಜೊತೆಗೆ ನಿನ್ನ ಮದುವೆ ಆಗೋಕ್ಕೆ ಒಪ್ಪಿಸಿದ್ದು ಎಂದು ಸುದೀರ್ಘ ವಿವರಣೆ ಕೊಟ್ಟಾಗ ಅವಳು ಮೌನಕ್ಕೆ ಜಾರಿದಳು ಎಲ್ಲವ ನೆನೆದು. ಮೈಥೂ ಎಂದ ಮೆತ್ತಗೆ. ಯಾಕೋ ಅವಳ ಮೌನ ಸಹಿಸದಾದವ ಕಾರ್ ಪಕ್ಕಕ್ಕೆ ಹಾಕಿದ. ಆಕೆ ಹೆಂಡ್ತಿ ಮೌನವಾದೆ, ಏನಾಯಿತು ಎಂದು ಅವಳ ಕೈ ಮೇಲೆ ಕೈ ಇಟ್ಟ. ಏನಿಲ್ಲ, ಚೋಟು ನೋಡಬೇಕು, ಕರೆದುಕೊಂಡು ಹೋಗಿ ಎಂದು ಬೇಸರದ ನುಡಿದಾಗ, ಹೆಂಡ್ತಿ ನಂಗೆ ಗೊತ್ತಾಯಿತು ಯಾಕೆ ಈ ಮೌನವ್ರತ ಅಂತ ಎಂದವ ಅವಳ ಸೀಟ್ ಹಿಂದಕ್ಕೊರಗಿಸಿದ. ಗಾಬರಿಗೆ ಬಿದ್ದಳು ಹುಡುಗಿ. ರೀ ಏನು ಮಾಡ್ತಿದ್ದೀರಾ, ನಡೀರಿ ಟೈಮ್ ಆಗುತ್ತೆ ಎಂದು ತಡವರಿಸಿ ನುಡಿದಳು. ಏನೂ ಟೈಮ್ ಆಗಲ್ಲ ಎಂದವ ಅವಳ ಮುಖದ ಬಳಿ ಬಾಗಿ, ಅವಾಗ ನಿನ್ನ ಮೇಲೆ ಕೋಪ ಇತ್ತಲ್ಲ ಮೈತು, ಹೇಗಾದರೂ ನಿನ್ನ ಲಾಕ್ ಮಾಡಬೇಕು ಅಂತ ಹಾಗೆ ಮಾಡಿದೆ, ಆದರೆ ಈಗ ಕೇವಲ ಪ್ರೀತಿ ಇದೆ ಎಂದು ಅವಳ ಮುಖಕ್ಕೆ ಇನ್ನೂ ಹತ್ತಿರ ಬಾಗಲು, ಹಾಂ ಹ್ಞೂ ಬಿಡಿ ಎಂದು ಬಿಡಿ ಬಿಡಿಯಾಗಿ ಹೇಳಿದವಳ ಹಣೆಗೆ ಮುತ್ತಿಟ್ಟು, ಈಗೇನಾದರೂ ನಿನ್ನ ಬಗ್ಗೆ ನಾನೇ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಹೇಳಲ್ಲ ಎಂದವ ಅವಳ ನಡುವ ಬಳಿ ಮೆಲ್ಲಗೆ ಸವರಿ, ಇಲ್ಲಿ ಒಂದು ಮಚ್ಚೆ ಇದೆ ಇಲ್ಲಿಂದ ಎಂದು ಕೈ ಮೇಲೆ ಸಾಗಿದಾಗ, ಸಾಕು ದೂರ ಇರಿ, ಇದು ಕಾರ್ ಎಂದಳು ನಾಚುತ್ತಾ. ಹೌದಾ, ಇವಾಗ ನೆನಪಂತ, ಆವಾಗಲೇ ಬೇಜಾರಾಗಿದ್ದೆ, ನಾನು ಸಮೀಕ್ಷೆ ಮಾಡಿರೋ ಎಲ್ಲ ಡೀಟೇಲ್ಸ್ ಕೊಡ್ಲಾ ಎಂದು ಕಣ್ಮಿಟುಕಿಸಿದವ ಅವಳ ತುಟಿಗೆ ಪುಟ್ಟ ಮುತ್ತಿಟ್ಟು, ನಾನು ನಿನ್ನ ಆವಾಗ ಎಷ್ಟು ದ್ವೇಷ ಮಾಡ್ತಿದ್ನೋ ಈಗ ಅದಕ್ಕಿಂತ ಸಾವಿರ ಪಟ್ಟು ಪ್ರೀತಿ ಮಾಡ್ತೀನಿ ಹೆಂಡತಿ. ಯಾವುದೇ ಕಾರಣಕ್ಕೂ ಅದನ್ನು ಅನುಮಾನಿಸಬೇಡ, ಅವಮಾನ ಮಾಡಬೇಡ ಎಂದವ ತನ್ನ ಜಾಗದಲ್ಲಿ ಕುಳಿತ. ಎಲ್ಲದಕ್ಕೂ ನೇರ ಕಾರಣ ನಿನ್ನ ಅತ್ತೆ ಕಣೆ. ಅವಳು ನನ್ನ ಬಿಟ್ಟು ಹೋದ ಥರ ಎಲ್ಲರೂ ಮೋಸ ಮಾಡ್ತಾರೆ ಅಂತ ನಂಬಿದ್ದೆ. ಆದರೆ ನೀನು ನಿನ್ನ ಪ್ರೀತಿಯಿಂದ ಆ ಮನಸ್ಥಿತಿನ ಬದಲಾಯಿಸ್ಬಿಟ್ಟೆ ಎಂದವ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಅವಳು ಬಿಟ್ಟು ಹೋದಾಗ ಅರೆ ಹುಚ್ಚ ಆಗಿದ್ದೆ ಮೈಥಿಲಿ. ಅಕಸ್ಮಾತ್ ನೀನೇನಾದರೂ ನನ್ನ ಬಿಟ್ಟು ಹೋದರೆ ನಾನು ಬದುಕೋದೇ ಡೌಟು. ಯಾರ ಮೇಲೂ ನಂಬಿಕೆ ಉಳಿಯಲ್ಲ. ನನ್ನ ಜೊತೆ ಹೀಗೆ ಇರ್ತೀಯ ಅಲ್ವಾ ಎಂದು ಮಗುವಿನಂತೆ ಕೇಳಲು, ಇರ್ತೀನಿ ರೀ, ನನ್ನ ದೇಹದಲ್ಲಿ ಕೊನೆ ಉಸಿರು ಇರೋವರೆಗೂ ನಿಮ್ಮ ಜೊತೆಗಿರ್ತೀನಿ. ನಮ್ಮ ಮದುವೆ ಬರೋ ಪುಟ್ಟ ಜಗಳ, ಕೆಲವು ವಾದ, ಮಾತು, ಕೋಪ ಎಲ್ಲ ಕ್ಷಣಿಕ ಅಷ್ಟೆ. ಆದರೆ ನಮ್ಮ ಪ್ರೀತಿ ಅದಕ್ಕೂ ಜಾಸ್ತಿ. ಯಾಕಂದರೆ ನೋಡಿದ ತಕ್ಷಣ ಹುಟ್ಟಿದ ಪ್ರೀತಿ ಅಲ್ವಲ್ಲ ನಮ್ಮದು. ಅಳೆದು ತೂಗಿ ನೂರಾರು ಅವಮಾನ ಅನುಮಾನ ಎದುರಿಸಿ ಬಲವಾಗಿ ನಿಂತಿರೋ ಪರಿಶುದ್ಧ ಪ್ರೀತಿ ಎಂದು ಅವನೆದೆಗೆ ಒರಗಿದಳು. ನಿನ್ನ ಜೊತೆ ಇದ್ದರೆ ಹೀಗೆ ಇರಬೇಕು ಅನಿಸುತ್ತೆ ಕಣೆ ಎಂದು ಅವನು ಅವಳ ತಲೆಯ ಮೇಲೆ ತಲೆ ಇಟ್ಟ. ಮತ್ತೈದು ನಿಮಿಷ ಮಾತಿಗೆ ಅವಕಾಶ ಇರಲಿಲ್ಲ ಅಲ್ಲಿ. ಇಬ್ಬರೂ ಮೌನವೇ ಹಿತವಾಗಿತ್ತು. ಆದರೆ ಅದೇನೋ ನೆನಪಾಗಿ ತಟ್ಟನೆ, ರೀ ನಾವು ವಿಷಯನ ಎಲ್ಲಿಂದ ಎಲ್ಲಿಗೋ ತಗೊಂಡು ಹೋದ್ವಿ ಎಂದು ಮೈಥಿಲಿ ನನಗೂ ಚಿಕ್ಕಪ್ಪನ ಮೇಲೆ ಅನುಮಾನ ಇದೆ ಎಂದಾಗ ತಟ್ಟನೆ ತಲೆ ಎತ್ತಿದ ವಸಿಷ್ಠ, ವಾಟ್, ಯಾಕೆ ಎಂದು ಕೇಳಿದವನ ಕೈಗೆ ಕೈ ಹಿಡಿದು, ನಿನ್ನೆ ನಾನು ಅತ್ತೆನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ನಲ್ಲ, ಆ ದಿನ ಅವರನ್ನು ಸೂಕ್ಷ್ಮವಾಗಿ ನೋಡಿದೆ ರೀ. ಅವರಿಗೆ ಅತ್ತೆಗೆ ಹಾಗೆ ಆಗಿದ್ರ ಬಗ್ಗೆ ಯೋಚನೆ ಇರಲಿಲ್ಲ. ಮತ್ತು ನೀವು ಅವರನ್ನು ಮನೆ ಬಿಟ್ಟು ಹೋಗಿ ಅಂದಾಗ ಕೂಡ ಅವರು ಖುಷಿಯಿಂದ ಹೋದರು ಗೊತ್ತಾ ಎಂದು ತಾನು ಗಮನಿಸಿದ ವಿಷಯ ಅರಿವಲು, ಲೇ ಲೂಸು, ಇದನ್ನು ಮೊದಲೇ ಹೇಳಬೇಕಲ್ವಾ ಎಂದು ತನ್ನ ಫೋನ್ ಕೈಗೆತ್ತಿಕೊಂಡ. ಹೇಳೋಕೆಲ್ಲಿ ಬಿಟ್ಟಿದ್ದೋರೆ, ನನಗೆ ಬೈತಾನೆ ಇದ್ದೀರಾ ನಿನ್ನೆಯಿಂದ ಎಂದವಳು ಮುದ್ದಾದ ಮುಖ ನೋಡಿ, ಒಂದು ನಿಮಿಷ ಮಾತಾಡಬೇಡ ಎಂದು ಯಶವಂತ್ಗೆ ಕರೆ ಮಾಡಿದವ ಎಲ್ಲ ವಿವರಿಸಿ, I feel strongly Yashwant, I think something is wrong. ನೀನು ಮೊದಲು ಆ ಧೀರಜ್ ಹೊಡೆದವ್ರ ಬಗ್ಗೆ ವಿಚಾರ ಮಾಡು, ಆಮೇಲೆ ನಂದನ್ ಫಸ್ಟ್ ಪ್ರೆಸೆಂಟ್ ಬಗ್ಗೆ ವಿಷಯ ತಿಳ್ಕೊ. ನಾನವನ ಫ್ಯೂಚರ್ ಬಗ್ಗೆ ಬರಿತೀನಿ ಎಂದು ಕಾಲ್ ಕಟ್ ಮಾಡಿದವ, ನೀನಿದೆಯಲ್ಲ ಎಂದು ಕಾರ್ ಹೋಟೆಲ್ನತ್ತ ತಿರುಗಿಸಿದ. ಕಾರ್ ಹೋಟೆಲ್ ತಲುಪಿದ್ದಂತೆ ಅವಳಿಗೆ ಅಚ್ಚರಿ ಕಾದಿತ್ತು. ಅವಳನ್ನು ಸ್ವಾಗತಿಸಿದ್ದು ಅವಳ ತಮ್ಮ. ಚೋಟು ಎಂದು ಅವನೆಡೆ ಓಡಿದಳು. ಆದರೆ ಅವನು ಮಾತ್ರ ಭಾವ ಹೇಗಿದ್ದೀರಾ ಎಂದು ತನ್ನ ಭಾವನ ಬಳಿ ಬಂದಿದ್ದ. ಅದ ನೋಡಿ ಕಣ್ತುಂಬಿಕೊಂಡಳು ಮೈಥಿಲಿ. ಚೋಟು ಸಾರಿ ಕಣೋ ಎಂದು ಅಳುವ ಧ್ವನಿಯಲ್ಲಿ ಕೇಳಿದಳು. ಬೇಕಾಗಿಲ್ಲ ನನಗೆ, ಅವತ್ತು ಮನೆಗೆ ಬಂದಾಗ ವಾರಕ್ಕೊಮ್ಮೆ ಸಿಗ್ತೀನಿ ಅಂದಿದ್ದೆ, ಆದರೆ ಈಗ ನನ್ನೇ ಮರೆತು ಬಿಟ್ಟೆ ಎಂದು ಅವನು ದೂರಿದ ಅಳುವ ಧ್ವನಿಯಲ್ಲೇ. ನಾನು ದೆಹಲಿಗೆ ಹೋಗಿದ್ದೆ ಕಣೋ ಎಂದು ಮಾತನಾಡುತ್ತಿದ್ದವಳ ತಡೆಯುವಂತೆ, ಭಾವನು ಬಂದಿದ್ರು ಅಲ್ವಾ, ಆದರೂ ಅವರು ನನ್ನ ವಿಚಾರಿಸ್ಕೋತಿದ್ರು, ನಿನಗೆ ಮಾತ್ರ ಟೈಮ್ ಇರಲಿಲ್ಲ. ಅಲ್ಲಲ್ಲ, ಈ ತಮ್ಮನ ನೆನಪಿರಲಿಲ್ಲ ಅಲ್ವಾ ಎಂದಾಗ ಅಳುತ್ತಾ ಅವನ ಅಪ್ಪಿಕೊಂಡಳು. ಏಯ್ ಬಾಯ್ಮೈದ, ನನ್ನ ಹೆಂಡ್ತಿನ ಅಳಿಸ್ಬೇಡವೋ, ಆಗಷ್ಟೇ ಲೀಟ್ರ್ ಗಟ್ಟಲೆ ನೀರು ಹಾಕಿ ಬಂದಿದ್ದಾಳೆ, ಮತ್ತೆ ನೀನು ಮತ್ತೆ ಅಳಿಸ್ತೀಯಾ? ನನ್ನ ಹೋಟೆಲ್ ಮುಳುಗಿದ್ರೆ ಕಷ್ಟ. ಅವಳಿಗೆ ನಿನ್ನದೇ ಚಿಂತೆ, ಮತ್ತೆ ನನ್ನೂ ಮರೆತಿದ್ದಾಳೆ ಬೇರೆಯವ್ರ ಚಿಂತೆಯಲ್ಲಿ ಎಂದು ಮಡದಿಯ ನೋಡಿದ ವಸಿಷ್ಠ. ಹೌದಾ ಬಾವಾ? ಅಕ್ಕ ಯಾಕೆ ಏನಾಯಿತು ಎಂದು ಅವಳ ಕಣ್ಣೊರೆಸಿ, ಅಳಬೇಡ, ನಾನು ಚೆನ್ನಾಗೇ ಇದ್ದೀನಿ ಎಂದು ಅವಳ ಜೊತೆ ಹೆಜ್ಜೆ ಹಾಕಿದ. ಮೂವರು ಹೋಟೆಲ್ನಲ್ಲೇ ಕುಳಿತು ಊಟಕ್ಕೆ ಕುಳಿತರು. ಆಗಲೂ ಅವಳ ಮೌನವ ಸಹಿಸದ ಇಬ್ಬರೂ ಮಾತಿಗೆ ಕುಳಿತರು. ಬಾಮೈದ, ನಿನ್ನ ಅಕ್ಕ ಎಷ್ಟು ಬ್ಯುಸಿ ಅಂದರೆ ನನ್ನ ಉಪವಾಸ ಹಾಕಿದ್ಲು ನಿನ್ನೆ ಎಂದು ನಕ್ಕ. ಅವನ ಮಾತು ಕೇಳಿ ಗಾಬರಿಗೆ ನೆತ್ತಿಗೆ ಹತ್ತಿಸಿಕೊಂಡಳು ಮೈಥಿಲಿ. ನಿಧಾನ ಕಣೆ ಎಂದು ನೀರು ಕೊಟ್ಟ. ರೀ ಸುಮ್ಮನೆ ಇರ್ತೀರಾ ಚಿಕ್ಕ ಹುಡುಗನ ಮುಂದೆ ಎಂದು ತಮ್ಮನ್ನು ನೋಡಲು, ಯಾಕಕ್ಕ ಭಾವಂಗೆ ಊಟ ಕೊಟ್ಟಲ್ಲ, ಪಾಪ ಅಲ್ವಾ ಅವರು ಎಷ್ಟೊಂದು ಕೆಲಸ ಮಾಡ್ತಾರೆ, ಅವರಿಗೆ ನೀನೇ ಊಟ ಕೊಡಬೇಕು ಎಂದು ಅಕ್ಕನಿಗೆ ಬುದ್ಧಿ ಹೇಳಿದ್ದ ಮುದ್ದು ತಮ್ಮ. ಚೋಟು ನಿಂಗೆ ಗೊತ್ತಾಗಲ್ಲ ಸುಮ್ಮನಿರು ಎಂದು ಗದರಿ ಊಟ ಮಾಡುವಾಗ, ಭಾವ ಇವಳ್ದು ಜಾಸ್ತಿ ಆಯಿತು, ಇನ್ಮುಂದೆ ನೀವು ಉಪವಾಸ ಇರಬೇಡಿ, ಇವಳು ಊಟ ಕೊಡಲಿಲ್ಲ ಅಂದರೆ ಹೋಟೆಲ್ಗೆ ಹೋಗಿ ಊಟ ಮಾಡಿ ಎಂದಾಗ ಕೆಮ್ಮುವ ಸರದಿ ವಸಿಷ್ಠನದ್ದು. ಏನ್ರಿ ಹೋಟೆಲ್ ಊಟ ಬೇಕಾ ನಿಮಗೆ, ಹೋಗ್ತೀರಾ ಎಂದು ದೊಡ್ಡ ಕಣ್ಣು ಬಿಟ್ಟು ಕೇಳಿದಳು. ಇಲ್ಲ ಹೆಂಡ್ತಿ, ನಾನೆಲ್ಲ ಹಾಗೆ ಹೇಳ್ದೆ ಎಂದು ತಡವರಿಸಿದ. ಭಾವ ನೀವು ಹೆದರಬೇಡಿ, ಹೋಟೆಲ್ ಊಟ ಚೆನ್ನಾಗಿರುತ್ತೆ, ಅಲ್ಲಿ ಸ್ವೀಟ್ ಐಸ್ ಕ್ರೀಮ್ ಎಂದು ಅವ ಹೇಳುವಾಗ ಅವನ ಬಾಯಿ ಮುಚ್ಚಿ, ಸಾಕು ಬಾಮೈದ, ನನ್ನ ಸಂಸಾರ ಹೊಡಿಬೇಡ, ಈಗಷ್ಟೇ ದಾರಿಗೆ ಬಂದಿದೆ ಎಂದು ಅವಸರ ತೋರಿದಾಗ ನಕ್ಕಳು ಮೈಥಿಲಿ. ಅವಳ ನಗುವ ನೋಡಿ ಇಬ್ಬರು ನಿರಾಳರಾದರು. ಚೋಟು ಹುಷಾರು ಎಂದು ತಮ್ಮನ್ನು ತಬ್ಬಿ ಬೀಳ್ಕೊಟ್ಟಳು ಮೈಥಿಲಿ. ಅವನನ್ನೇ ಒಂದು ಕಾರಲ್ಲಿ ಕರೆಯಿಸಿದ್ದ ವಸಿಷ್ಠ, ಬಾ ಹೆಂಡ್ತಿ ಮನೆಗೆ ಹೋಗೋಣ ಎಂದು ಹೊರಟ. ಇಬ್ಬರು ಕೆಲ ಸಮಯ ಹೊರಗಡೆ ತಿರುಗಾಡಿ ಮನೆಗೆ ವಾಪಸ್ಸಾದರು. ಇಬ್ಬರು ಮನೆ ತಲುಪಿದಾಗ ಅದಾಗಲೇ ಪರಿಯವರನ್ನ ಕರೆದುಕೊಂಡು ಬಂದಿದ್ದರು. ಅವರ ನೋಡಿಕೊಂಡು ಬರುವ ಆಸೆ ಮೈಥಿಲಿಗೆ, ಆದರೆ ಗಂಡನ ಭಯ. ರೀ ನೀವು ಹೋಗಿರಿ, ನಾನು ಟೀ ಮಾಡ್ಕೊಂಡು ಬರ್ತೀನಿ ಎಂದಳು ಮೆಲ್ಲಗೆ. ಬೇಕಾಗಿಲ್ಲ, ಈಗಿನ್ನೂ ನಾಲ್ಕು ಗಂಟೆ, ನನ್ನ ಜೊತೆ ಬಾ, ರೆಸ್ಟ್ ಮಾಡುವಂತೆ ಎಂದು ಕೈ ಹಿಡಿದ. ದಾದಾ ನೀವು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಎಂದು ದೂರು ನೀಡಿದ ತಂಗಿಯ ನೋಡಿ ನಕ್ಕವ, ಸಾರಿ ಚಿನ್ನು, ಇವಾಗ ಚೂರು ಸುಸ್ತಾಗಿದ್ದೀನಿ, ನೈಟ್ ಫೈರ್ ಕ್ಯಾಂಪ್ ಹಾಕೋಣ ಎಂದು ನಕ್ಕು ಅವಳ ಕರೆದುಕೊಂಡು ನಡೆದ. ಅವನ ಜೊತೆ ಬಂದವಳು ಅವನನ್ನೇ ದಿಟ್ಟಿಸುತ್ತಿದ್ದಳು. ಅವನು ನೋಡಿದರೂ ನೋಡದಂತೆ ನಾಟಕ ಮಾಡುತ್ತಾ ತನ್ನ ಶರ್ಟ್ ತೆಗೆಯುತ್ತಿದ್ದ. ನೀವು ನಿಮ್ಮ ಹಠ ಬಿಡೋದಿಲ್ಲ ಅಲ್ವಾ ಎಂದಳು ಅವನ ಪಕ್ಕ ನಿಂತು. ಇಲ್ಲ ಹೆಂಡ್ತಿ, ಅದನ್ನು ಬಿಟ್ಟು ಬೇರೆ ಏನಾದರೂ ಕೇಳು, ನಾನು ಕಣ್ಣು ಮುಚ್ಕೊಂಡು ಹೋಗ್ತೀನಿ ಎಂದ ಅವಳತ್ತ ನೋಡದೆ. ಸರಿ, ನಿಮಗೆ ಎರಡು ಆಪ್ಷನ್ ಕೊಡ್ತೀನಿ, ಒಂದು ಅತ್ತೆನ ಮನೆಯೊಳಗೆ ಕರೆಸಿ, ಇನ್ನೊಂದು ಎಂದು ಅವಳು ಹೇಳುವ ಮುನ್ನ ಎರಡನೇದು ಏನೇ ಇದ್ದರೂ ಎರಡನೇದು ಎಂದ ಕೋಪದಿಂದ. ನಸು ನಕ್ಕವಳು ನನ್ನ ಅಪ್ಪನ ಮನೆಗೆ ಕಳುಹಿಸಿ ಎಂದಳು ನಗು ಮುಚ್ಚಿಟ್ಟು ಅವನಂತೆಯೇ. ತಕ್ಷಣ ಕಣ್ಣರಳಿಸಿದವ, ಏನು ಏನೋ ಇನ್ನೊಂದ್ಸಲಿ ಹೇಳು ಎಂದ ಅವಳ ಕಡೆಗೆ ನೋಡುತ್ತಾ. ಎರಡನೇ ಆಪ್ಷನ್ ನೀವೇ ಚೂಸ್ ಮಾಡಿದಲ್ವಾ, ನನ್ನ ನನ್ನಪ್ಪನ ಮನೆಗೆ ಕಳುಹಿಸಿ ಎಂದು ನಕ್ಕಳು.
ತೆಗೆದೆರಡು ಬಿಟ್ಟರೆ ಲೂಸ್ ಆಗಿರೋ ತಲೆ ಸರಿ ಹೋಗುತ್ತೆ. ಏನೇನೋ ಮಾತಾಡ್ತಾಳೆ. ಏನು ಬಂದಿರೋದು ನಿಂಗೆ? ಹೋಗು ಮಲ್ಗು, ರೆಸ್ಟ್ ಮಾಡು, ಹುಷಾರಾಗ್ತೀಯ. ಯಾವ ಆಪ್ಷನ್ ಕೂಡ ಬೇಕಾಗಿಲ್ಲ ನನಗೆ ಎಂದು ಅವಳಿಗೆ ಜೋರು ಮಾಡಿದ. ಮತ್ತು ಆಪ್ಷನ್ ಕೇಳದೆ ಆಯ್ಕೆ ಮಾಡಿದ್ರೆ ಹೀಗೆ ಆಗೋದು. ಆತುರಗಾರನಿಗೆ ಬುದ್ಧಿ ಇರಲ್ಲ ಅಂತೆ, ನಿಮ್ಮನ್ನು ನೋಡಿಯೇ ಗಾದೆ ಮಾಡಿರೋದು ಎಂದು ಅವನ ಕೈ ಹಿಡಿದು ಬಾಲ್ಕನಿಗೆ ಕರೆದುಕೊಂಡು ನಡೆದಳು. ಸುಮ್ಮನೆ ಮಾತಾಡದೆ ಕೂರಿ ಇಲ್ಲಿ ಎಂದು ಚೇರ್ ಮೇಲೆ ಕೂರಿಸಿ, ನಾನೇನೋ ಕೇಳ್ತೀನಿ, ಕೋಪ ಮಾಡಿಕೊಳ್ಳದೆ ಬೇಜಾರಾಗದೆ ಎಲ್ಲವನ್ನೂ ತಾಳ್ಮೆಯಿಂದ ಕೇಳಿ ಆಮೇಲೆ ನಿಮ್ಮ ಉತ್ತರ ಏನು ಅಂತ ಹೇಳಿ ಎಂದು ತಾನು ಅವನ ಮೇಲೆ ಕುಳಿತು ಅವನ ಹೆಗಲಿಗೆ ತಲೆ ಇಟ್ಟಳು. ಏನೋ ದೊಡ್ಡ ಗುಂಡಿ ತೆಗೆತಿರೋ ಹಾಗಿದೆ, ಪೀಠಿಕೆ ಚಂದ ಇದೆ ಎಂದು ನಕ್ಕವ ಅವಳ ನಡು ಬಳಸಿ ಕುಳಿತ. ಮೊದಲು ವೈಶು ಮೇಲೆ ಅಟ್ಯಾಕ್ ಮಾಡೋ ಪ್ರಯತ್ನ ಪಟ್ಟರು, ಆಮೇಲೆ ದೀಕ್ಷಾ ಹುಡುಗನ ಮೇಲೆ, ಅದು ನಿಮ್ಮ ಹೆಸರು ಬಳಸ್ಕೊಂಡು, ಮೊನ್ನೆ ನಮ್ಮಿಬ್ಬರ ಮೇಲೆ. ಅಂದರೆ ಯಾರಿಗೂ ನಮ್ಮ ಪೂರ್ತಿ ಕುಟುಂಬದ ಮೇಲೆ ಕಣ್ಣಿದೆ, ಆದರೆ ಅದಕ್ಕೆ ಕಾರಣ ಗೊತ್ತಿಲ್ಲ. ನಿಮ್ಮ ಪ್ರೊಫೆಷ್ನಲಲ್ಲಿ ವೈರಿ ಆದರೆ ದೀಕ್ಷಾ ಪರ್ಸ್ನಲ್ ವಿಷಯಕ್ಕೆ ಬರ್ತಿರ್ಲಿಲ್ಲ, ಆದರೆ ಇವರು ಬಂದಿದ್ದಾರೆ ಅಂದರೆ ಏನೋ ದೊಡ್ಡ ಕಾರಣ ಇರಬೇಕು. ಅವರಿಗೆ ನಮ್ಮ ಕುಟುಂಬದ ಮೇಲೆ ತೀರಾ ಪರ್ಸ್ನಲ್ ಆಗಿ ದ್ವೇಷ ಇರಬೇಕು ಎಂದು ಅವನ ಮುಖ ನೋಡಲು ಯೋಚಿಸುತ್ತಿದ್ದ ಅವಳ ಮಾತುಗಳ. ಹೌದು ಹೆಂಡ್ತಿ, ನೀನು ಹೇಳೋದು ಸರಿ ಇದೆ, ನನ್ನ ಮೈತು ಜಾಣೆ ಎಂದು ಅವಳ ತಲೆ ನೇವರಿಸಿದ. ಕಿರುನಕ್ಕು, ಅದಕ್ಕೆ ಅತ್ತೆನ ಮನೆಗೆ ಕರೆದುಕೊಂಡು ಬರೋಣ ಎಂದಳು. ಒಡನೆಯೇ ಅವಳ ತಲೆ ಹಿಂದನೆ ಸರಿಸಿ, ಅದಕ್ಕೂ ಇದಕ್ಕೂ ಏನು ಸಂಬಂಧ? ಎಲ್ಲಿಗೆ ಹೋದರೂ ಅಲ್ಲಿಗೆ ಬರ್ತೀಯ, ನಡಿ ಮಲ್ಗು, ತಲೆ ತಿನ್ಬೇಡ ಎಂದು ಗದರಿದ. ಅವನನ್ನೇ ದುರು ದುರು ನೋಡಿ ಅವನ ಕಿವಿ ಕಚ್ಚಿದಳು. ಲೇ ಕೋತಿ, ನನ್ನ ಕಿವಿ ಎಂದು ಕಿವಿ ಹಿಡಿದವನ ಮೂಗು ಕಚ್ಚಿದಳು. ಏ ಏನೇ ಬಂದಿರೋದು ನಿಂಗೆ ಹುಚ್ಚಿ ಎಂದು ಅವಳ ಮುಖ ನೋಡಿದ. ಮತ್ತೆ ಹೇಳಿದ್ದೆ ತಾನೆ ನಾನು ಪೂರ್ತಿ ಮುಗುವಸೋವರೆಗೂ ಮಾತಾಡಬೇಡಿ ಅಂತ, ತಲೆ ಇಲ್ವಾ ನಿಂಗೆ ಎಂದು ಕೋಪಿಸಿಕೊಂಡವಳನ್ನು ನೋಡಿದ. ನನಗೆ ಕಸ್ತೀಯಾ ಇರು ಎಂದವ ಅವಳ ಕೆನ್ನೆಗೆ ಜೋರಾಗಿ ಕಚ್ಚಿದ. ಅಬ್ಬಾ ಗರ್ವಿಷ್ಠ, ನನ್ನ ಕೆನ್ನೆ ಎಂದು ಕೆನ್ನೆ ಉಜ್ಜುವವಳ ತುಟಿಗಳನ್ನೇ ಆಕ್ರಮಿಸಿಬಿಟ್ಟನವ. ಬಿಡಿ ಎಂದು ಒದ್ದಾಡಿದವಳ ತುಟಿ ಗಾಯ ಮಾಡಿ, ಮುಯ್ಯಿಗೆ ಮುಯ್ಯಿ, ಈಗ ಹೇಳು, ತಾಳ್ಮೆ ಬಂತು, ಎನರ್ಜಿನೂ ಬಂತು ಎಂದು ಕಣ್ಮಿಟುಕಿಸಿದ. ನಾನು ಹೇಳಲ್ಲ ಹೋಗಿ ಎಂದು ಮುನಿಸಿಕೊಂಡು ಏಳುತ್ತಿದ್ದವಳ ಮತ್ತೆ ಕೂರಿಸಿಕೊಂಡು ಕಿವಿ ಹಿಡಿದು, ಸಾರಿ ಹೇಳು ಏನು ಎಂದು ಗಂಭೀರವಾಗಿ ಕೇಳಿದ. ಅವನ ಗಂಭೀರತೆ ನೋಡಿ ಮತ್ತೆ ಮಾತು ಶುರು ಮಾಡಿದಳು. ನನಗೂ ನಿಮಗೂ ನಂದನ್ ಅವರ ಮೇಲೆ ಅನುಮಾನ ಬಂದಿದೆ. ಅಂದರೆ ಅವರು ಅಲ್ಲಿ ನಾವು ಇಲ್ಲಿ ಇದ್ದರೆ ಅವರನ್ನು ಅಬ್ಸರ್ವ್ ಮಾಡೋಕ್ಕೋಗಲ್ಲ, ಅವರೊಬ್ಬರೇ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಯಾರೋ ನಮ್ಮವರೇ ಅವರಿಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಅಂದರೆ ನಂದನ್ ದೆಹಲಿಗೆ ಇದ್ದಾಗ ಧೀರಜ್ ಮೇಲೆ ಅಟ್ಯಾಕ್ ಆಗಿರೋದು. ಸೊ ನಾವು ನಮ್ಮ ವೈರಿಗಳನ್ನು ನಮ್ಮ ಜೊತೆ ಇಟ್ಕೊಂಡ್ರೆ ಅವರನ್ನು ಅಬ್ಸರ್ವ್ ಮಾಡಿ ಅವರ ನೆಕ್ಸ್ಟ್ ಮೂವ್ ಏನು ಅಂತ ಯೋಚನೆ ಮಾಡ್ಬೋದು. ಅಂದರೆ ಅವರು ನಮ್ಮ ಮನೆ ಬರಬೇಕು, ಆಗ ಎಲ್ಲರ ಕಣ್ಣಿದ್ರೆ ಏನು ಮಾಡೋಕ್ಕೋಗುತ್ತೆ ಅಲ್ವಾ ಎಂದು ಮಾತು ನಿಲ್ಲಿಸಿ ಅವನ ನೋಡಿ, ನೀವು ಕೇವಲ ಅತ್ತೆ ದೃಷ್ಟಿಯಿಂದ ನೋಡಬೇಡಿ, ಒಂದು ಸಾರಿ ವಸು ಅವರ ದೃಷ್ಟಿಯಿಂದ ನೋಡಿ. ಪರಿ ಅತ್ತೆ ಮನೆಗೆ ಬಂದರೆ ಅವರು ಮನೆ ಬಿಟ್ಟು ಹೋಗೋಕ್ಕೆ ಕಾರಣ ತಿಳಿಯುತ್ತೆ. ಅವರಿಂದ ನಿಮಗೆ ಇರಿಟೇಟ್ ಆಗುತ್ತೆ ಅಂದರೆ ಜಾಸ್ತಿ ಏನಲ್ಲ ಅಲ್ವಾ, ಅವರು ರೂಮ್ ಬಿಟ್ಟು ಬರೋದೇ ಇಲ್ಲ. ನಾವೀಗ ನಮ್ಮ ಕುಟುಂಬ ಕಾಪಾಡ್ಕೋಬೇಕು. ನನ್ನ ಯೋಚನೆ ಪ್ರಕಾರ ನಮ್ಮೆಲ್ಲರ ಮೇಲೆ ಅಟ್ಯಾಕ್ ಮಾಡಿರೋ ಅವರು ಪರಿ ಅತ್ತೆಯನ್ನು ಬಿಡಲ್ಲ.
ಅವರು ದೂರ ಇದ್ದು ಅಟ್ಯಾಕ್ ಆದರೆ ನಮ್ಮಿಂದನೇ ಅನ್ನೋ ನೋವು ಇರುತ್ತೆ. ಅದಲ್ಲದೆ ವೈಶು ಹುಟ್ಟಿನಿಂದ ಅಮ್ಮನ ಜೊತೆ ಇದ್ದವಳು. ಅವಳು ಒಬ್ಳು ಇಲ್ಲಿ, ಅಮ್ಮ ಅಲ್ಲಿ ಅಂದರೆ ಅವಳಿಗೂ ನೋವಾಗುತ್ತೆ, ಪಾಪ ಅಲ್ವಾ? ಒಂದ್ಸಾರಿ ನೀವೇ ಸೋತು ನೋಡಿ, ಆಗ ಮನೆಯಲ್ಲಿ ಎಷ್ಟು ಖುಷಿ ಇರುತ್ತೆ ಅಂತ. ನಮ್ಮ ಒಂದು ನಿರ್ಧಾರ ಪೂರ್ತಿ ಮನೆಗೆ ಖುಷಿ ತರುತ್ತೆ ಅಂದರೆ ಅದರಿಂದ ನಮಗೆ ಕೆಟ್ಟದಾದರೂ ಒಪ್ಕೋಬೇಕಲ್ವಾ? ಅಷ್ಟಕ್ಕೂ ನಾವೇನು ದಿನಪೂರ್ತಿ ಮನೆಯಲ್ಲಿ ಇರಲ್ಲ ಅಲ್ವಾ? ಬೆಳಗ್ಗೆ ಹೋದರೆ ಬರೋದು ರಾತ್ರಿ. ಪ್ಲೀಸ್ ರೀ, ನಾನು ಹೇಳೋದು ಒಮ್ಮೆ ಯೋಚನೆ ಮಾಡಿ. ಇದರಿಂದ ನಷ್ಟ ಏನಿಲ್ಲ, ಎಲ್ಲ ಲಾಭನೇ. ಅವರು ಮಾಡಿದರು ಅಂತ ನಾವು ಹಠ ಸಾಧಿಸಿದರೆ ಅವ್ರಿಗೂ ನಮಗೂ ಯಾವುದೇ ವ್ಯತ್ಯಾಸ ಇರಲ್ಲ ಎಂದು ಅವನ ಮುಖ ನೋಡಿದಳು. ಅವನ ಉತ್ತರಕ್ಕಾಗಿ ಕಾದಳು. ಅವನ ಉತ್ತರ ಏನೋ? ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಕಥೆಯನ್ನು ಕೇಳಿ ಇಷ್ಟಪಡ್ತಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.